ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗುತ್ತಲೇ ಹೋಗ್ತಾ ಇದೆ. ಬಿ ವೈ ವಿಜಯೇಂದ್ರ ಅವರನ್ನ ಹೈಕಮಾಂಡ್ ನಾಯಕರು ರಾಜ್ಯಾಧ್ಯಕ್ಷರನ್ನಾಗಿ ಕೂರಿಸಿದ ನಂತರ ಅಂತೂ yatnal ಅವರು ಪದೇ ಪದೇ ಇವತ್ತಿನವರೆಗೂ ಕೊತ ಕೊತ ಅಂತ ಕುದಿತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗುತ್ತಲೇ ಹೋಗ್ತಾ ಇದೆ. ಅದರಲ್ಲೂ ಬಿ ವೈ ವಿಜಯೇಂದ್ರ ಅವರನ್ನ ಹೈಕಮಾಂಡ್ ನಾಯಕರು ರಾಜ್ಯಾಧ್ಯಕ್ಷರನ್ನಾಗಿ ಕೂರಿಸಿದ ನಂತರ ಅಂತೂ yatnal ಅವರು ಪದೇ ಪದೇ ಬಹಳಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸ್ತಾನೆ ಇದ್ದೀವಿ. ಅದರಲ್ಲೂ ಯಡಿಯೂರಪ್ಪ ಅವರನ್ನೇ ಬಿಟ್ಟಿರಲಿಲ್ಲ yatnal ಅವರು. ಅವರ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ದಕ್ಕೆ ಅಂತೂ ಇವತ್ತಿನವರೆಗೂ ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಜೊತೆಗೆ ಅವರ ನಾಯಕತ್ವವನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿ ಒಂದು ಆ ತಂಡವನ್ನೇ ರಚನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ basangouda patil yatnal. ಅವರ ತಂಡದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಕೂಡ ಇರೋದನ್ನ ಗಮನಿಸ್ತಾ ಇದ್ದೀವಿ. ಈ ಈಗ ಯಾವ ರೀತಿಯಾಗಿ ಭುಗಿಲೆದ್ದು ಬಿಟ್ಟಿದೆ ಅಂತ ಅಂದ್ರೆ, ಬಿಜೆಪಿಯಲ್ಲಿ ಬಂಡಾಯದ ಬೇಗುದಿ ವಕ್ಫ್ ವಿಚಾರ ತಲೆದೂರಿದೆ. ವಕ್ಫ್ ವಿಚಾರ ನಿಮಗೆಲ್ಲ ಗೊತ್ತಿರುವಂತ ವಿಚಾರನೇ. ಈಗ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತೀವಿ ಅಂತ ಹೇಳಿ basangouda patil yatnal ಅವರು ಒಂದು ತಂಡವನ್ನ ರಚನೆ ಮಾಡ್ಕೊಂಡಿದ್ರು. ಅದರಲ್ಲಿ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನ ಯಾರ್ಯಾರು ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು, ಅವರೆಲ್ಲರೂ ಕೂಡ ಆ ತಂಡದಲ್ಲಿದ್ದಾರೆ, basangouda patil yatnal ಅವರ ತಂಡದಲ್ಲಿ. ಅದನ್ನ ಗಮನಿಸಿದಂತ ಈಗ ಬಿ ವೈ ವಿಜಯೇಂದ್ರ ಅವರು, ಬಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಅವರಿಗೆ ಟಕ್ಕರ್ ಕೊಡುವ ನಿಟ್ಟಿನಲ್ಲಿ ಮೂರು ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಿದ್ದಾರೆ. ವಕ್ಫ್ ತನಿಖೆಗಾಗಿ ಮೂರು ಪ್ರತ್ಯೇಕ ತಂಡಗಳನ್ನ ಬಿ ವೈ ವಿಜಯೇಂದ್ರ ಅವರು ರಚನೆಯನ್ನ ಮಾಡಿಕೊಂಡಿದ್ದಾರೆ. ಆ ಮೂರು ಪ್ರತ್ಯೇಕ ತಂಡಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನು ಕೂಡ ಸೇರಿಸ್ಕೊಂಡಿದ್ದಾರೆ, ಇತ್ತ basangouda patil yatnal ಅವರನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಹಾಗಾಗಿನೇ ಸಿಕ್ಕಾಪಟ್ಟೆ ಕುತೂಹಲ ಇದೆ, ಈ ಮೂರು ತಂಡಗಳು ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾವೆ ಅಂತ ಹೇಳಿ. ಇದರ ಜೊತೆಗೆ ಬಿ ವೈ ವಿಜಯೇಂದ್ರ ಅವರು ರಚನೆ ಮಾಡಿರುವಂತ ಈ ಮೂರು ತಂಡಗಳಲ್ಲಿರುವಂತ ರಮೇಶ್ ಜಾರಕಿಹೊಳಿ ಮತ್ತು ಆ, basangouda patil yatnal ಅವರು ಆ, ಈ ಒಂದು ತಂಡಗಳಲ್ಲಿ ಸೇರ್ಕೊಳ್ತಾರಾ, ಒಪ್ಕೊಳ್ತಾರಾ ಅನ್ನೋದು ಒಂದು ಕುತೂಹಲಕಾರಿ ವಿಚಾರ. ಯಾಕೆ ಅಂತ ಹೇಳಿದ್ರೆ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಆ, ಬಿ ಏನು basangouda patil yatnal ಮತ್ತು ರಮೇಶ್ ಜಾರಕಿಹೊಳಿ ಅವರು. ಇಂತಹ ಸಂದರ್ಭದಲ್ಲಿ ಈ ಮೂರು ತಂಡಗಳನ್ನ ರಚನೆ ಮಾಡಿದ್ದಾರೆ. ಹಾಗಾದ್ರೆ ತಂಡಗಳು ಯಾವ ರೀತಿಯಾಗಿದ್ದಾವೆ ಬಹಳಷ್ಟು ಪ್ರಮುಖವಾಗಿ ಗಮನಿಸ್ತಾ ಹೋಗೋಣ. ಈ ತಂಡದ ನೇತೃತ್ವವನ್ನ ಮೂರು ತಂಡಗಳ ನೇತೃತ್ವವನ್ನ ಮೂವರು ನಾಯಕರು ವಹಿಸಿಕೊಂಡಿದ್ದಾರೆ. ಮೊದಲನೇ ತಂಡ ಬಿ ವೈ vijayendra ಅವರು, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ vijayendra ಅವರು ವಹಿಸಿಕೊಂಡಿದ್ದಾರೆ ಮೊದಲನೇ ತಂಡವನ್ನ ತಂಡದ ನಾಯಕತ್ವವನ್ನ. ಇನ್ನು ಎರಡನೇ ತಂಡದ ನೇತೃತ್ವವನ್ನ ವಹಿಸಿಕೊಂಡಿರೋದು ಆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಇನ್ನು ಮೂರನೇ ತಂಡದ ನಾಯಕತ್ವವನ್ನ ವಹಿಸಿಕೊಂಡಿರೋದು ಛಲವಾದಿ ನಾರಾಯಣ ಸ್ವಾಮಿ, ವಿಧಾನ ಪರಿಷತ್ನ ವಿಪಕ್ಷ ನಾಯಕ. ಹಾಗಾಗಿ ಈ ಮೂರು ತಂಡಗಳ ಒಂದು ಸದಸ್ಯರು ಕೂಡ ಇದ್ದಾರೆ. ಮೂರು ತಂಡಗಳಲ್ಲಿ ನೇತೃತ್ವವನ್ನ ವಹಿಸಿಕೊಂಡಿರುವುದು ಈ ಮೂವರು ನಾಯಕರು. ಇನ್ನು ನಮ್ಮ ಭೂಮಿ ನಮ್ಮ ಹಕ್ಕು ಘೋಷವಾಕ್ಯದಡಿ ಈ ಒಂದು ತಂಡಗಳು, ಮೂರು ತಂಡಗಳು ಇಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾವೆ. ಅತೃಪ್ತ ನಾಯಕರಿಗೂ ಕೂಡ ತಂಡದಲ್ಲಿ ಸ್ಥಾನವನ್ನ ನೀಡಲಾಗಿದೆ. ಜಿಲ್ಲಾ ಕೇಂದ್ರಕ್ಕೆ ತೆರಳಿ ಮಾಹಿತಿಯನ್ನ ಸಂಗ್ರಹ ಮಾಡೋದೇ ಈ ಮೂರು ತಂಡಗಳ ಕಾರ್ಯ. ಇಲ್ಲಿ ಬಹಳ ಸ್ಪಷ್ಟ. ಹಾಗಾದ್ರೆ ಈ ಮೂರು ತಂಡಗಳಲ್ಲಿ ಯಾರೆಲ್ಲ ಸದಸ್ಯರು ಇದ್ದಾರೆ, ಸಂಚಾಲಕರು ಯಾರೆಲ್ಲ ಆಗಿದ್ದಾರೆ ಆ ಗಮನಿಸ್ತಾ ಹೋಗೋಣ. ಎಸ್ ವೀಕ್ಷಕರೇ, ಮೊದಲ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಹಾಗಾದ್ರೆ ಗಮನಿಸ್ತಾ ಹೋಗೋಣ. ಈಗ ಆ ಬಿ ವೈ vijayendra ಅವರು ಈ ಒಂದು ಮೊದಲ ತಂಡದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಅವರ ಜೊತೆಗೆ ಪ್ರಹ್ಲಾದ್ ಜೋಶಿ ಇದ್ದಾರೆ, ಜಗದೀಶ್ ಶೆಟ್ಟರ್ ಅವರಿದ್ದಾರೆ, ಇನ್ನು ಭಗವಂತ ಖೂಬಾ ಅವರಿದ್ದಾರೆ, ನಿರಾಣಿ ಅವರಿದ್ದಾರೆ, ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಇದ್ದಾರೆ, ಬಿ ಶ್ರೀರಾಮುಲು ಅವರಿದ್ದಾರೆ, ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಈರಣ್ಣ ಕಡಾಡಿ, ಹಾಲಪ್ಪ ಆಚಾರ್, ಸುನೀಲ್ ವಲ್ಯಾಪುರೆ, ಎಂ ಬಿ ಜುರ್ಲಿ, ಇನ್ನು ಸಂಚಾಲಕರಾಗಿ ಪಿ ರಾಜೀವ್ ಅವರು ಇದ್ದಾರೆ. ಇವರೆಲ್ಲರೂ ಬಿ ವೈ vijayendra ಅವರ ನೇತೃತ್ವದಲ್ಲಿರುವಂತ ತಂಡದ ಸದಸ್ಯರು. ಇನ್ನು ಇವರು ಯಾವೆಲ್ಲ ಜಿಲ್ಲೆಗಳಿಗೆ ಹೋಗ್ತಾರೆ ತನಿಖೆ ಮಾಡುವುದಕ್ಕೆ, ಪ್ರವಾಸವನ್ನ ಕೈಗೊಳ್ಳುತ್ತಾರೆ? ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ವಿಜಯಪುರ ಹಾಗೂ ಬಾಗಲಕೋಟೆ. ಇಲ್ಲಿ ಬೆಳಗಾವಿ ಇಲ್ಲ, ಆದ್ರೆ ರಮೇಶ್ ಜಾರಕಿಹೊಳಿ ಅವರು ಬಿ ವೈ vijayendra ಅವರ ತಂಡದಲ್ಲಿದ್ದಾರೆ. ರಮೇಶ್ ಜಾರಕಿಹೊಳಿ ಅಂದ ತಕ್ಷಣ ಬೆಳಗಾವಿ ಸಾಹುಕಾರ ಅಂತ ನಾವೆಲ್ಲ ಕರಿತೀವಿ. ಆದ್ರೆ ಬೆಳಗಾವಿ ಅಂತ ಬಂದಾಗ ರಮೇಶ್ ರಮೇಶ್ ಜಾರಕಿಹೊಳಿ ಅವರು ಬಹಳ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಆದ್ರೆ ಇವರು ಹೋಗುವಂತ ಅವರು ಅಥವಾ ಇವರು ಇರುವಂತ ತಂಡದಲ್ಲಿ ಇರುವಂತ ಸದಸ್ಯರು ಬೆಳಗಾವಿಗೆ ಹೋಗಲ್ಲ, ಇವರು ಬೇರೆ ಬೇರೆ ಜಿಲ್ಲೆಗಳಿಗೆ ಮಾತ್ರ ಹೋಗ್ತಾರೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತ ಅಂದ್ರೆ, ಬಿ ವೈ vijayendra ಅವರ ನಾಯಕತ್ವವನ್ನ ಈ ತಂಡದಲ್ಲಿರುವಂತ ಮೊದಲ ತಂಡದಲ್ಲಿರುವಂತ ಎಲ್ಲಾ ನಾಯಕರು ಒಪ್ಕೊಂಡ್ರು ಒಪ್ಕೊಂಡ್ಬಿಡ್ತಾರೆ, ಒಪ್ಕೊಂಡಿದ್ದಾರೆ ಈಗಾಗ್ಲೇ ಎಲ್ಲರೂ ತಲೆ ಆಡಿಸ್ಬಿಡ್ತಾರೆ ಬಿ ವೈ vijayendra ಅವರ ಮಾತಿಗೆ. ಆದ್ರೆ ರಮೇಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಬಿ ವೈ vijayendra ಅವರ ನಾಯಕತ್ವವನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ. ಹಾಗಾಗಿನೇ ಇವರದ್ದೇ ಈಗ ಬಿ ವೈ vijayendra ಅವರಿಗೆ ಟೆನ್ಷನ್. ಜೊತೆಗೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ತಮ್ಮ ತಂಡದಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಹಾಕೊಂಡಿದಾರಲ್ಲ, ಅದು ನಿಜಕ್ಕೂ ಆಶ್ಚರ್ಯಕರ ವಿಚಾರ. ಹಾಗಾಗಿ ನೋಡೋಣ ಇವರ ತಂಡ ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ ಅಂತ ಹೇಳಿ. ಇನ್ನು ಎರಡನೇ ತಂಡ, ಎರಡನೇ ತಂಡದ ಏನು ನೇತೃತ್ವವನ್ನು ವಹಿಸಿಕೊಂಡಿರೋದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಇದರಲ್ಲಿ ಕೆಲವೊಂದಿಷ್ಟು ಜನ ಘಟಾನುಘಟಿ ನಾಯಕರಿದ್ದಾರೆ, ಸದಸ್ಯರಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ಸಂಸದರು, ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ಲಿ basangouda patil yatnal ಅವರು ಕೂಡ ಇದ್ದಾರೆ. ಏನೋ Raju Gowda, M P Renukacharya, N Mahesh, Dodda Doddanagouda Patil, Bharathi Shetty, doctor B C Naveen Kumar, Vasanth Kumar, ಜೊತೆಗೆ ಸಂಚಾಲಕರಾಗಿ ಜೆ ಪ್ರೀತಮ್ ಗೌಡ ಅವರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ವಿಪಕ್ಷ ನಾಯಕರ ಮಾತುಗಳನ್ನ ಕೇಳಬಹುದು. ಆದ್ರೆ ತಾನು ಕೂಡ ವಿಪಕ್ಷ ನಾಯಕನಾಗಬೇಕು ಅಂತ ಬಯಕೆಯನ್ನ ವ್ಯಕ್ತಪಡಿಸಿದ್ದಂತ basangouda patil yatnal ಅವರು ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ತಂಡದಲ್ಲಿದ್ದಾರೆ, ಎರಡನೇ ತಂಡದಲ್ಲಿ. ಇದು ನಿಜಕ್ಕೂ ಕೂಡ ಇಂಟ್ರೆಸ್ಟಿಂಗ್ ವಿಚಾರ. ಇನ್ನು ಈ ಎರಡನೇ ತಂಡ ಯಾವೆಲ್ಲ ಜಿಲ್ಲೆಗಳಿಗೆ ಹೋಗುತ್ತೆ ಪ್ರವಾಸಕ್ಕೆ, ತನಿಖೆಗೆ ಅಂತ ನೋಡೋದಾದ್ರೆ ಚಾಮರಾಜನಗರಕ್ಕೆ ಹೋಗುತ್ತೆ, ಮೈಸೂರು ನಗರ, ಮೈಸೂರು ಗ್ರಾಮಾಂತರ, ಮಂಡ್ಯ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ. ಈ ಒಂದು ತಂಡದ ಸದಸ್ಯರು ಇಷ್ಟು ಜಿಲ್ಲೆಗಳಿಗೆ ಹೋಗ್ತಾರೆ. basangouda patil yatnal ವಿಜಯಪುರದಲ್ಲೇ ತಮ್ಮದೇ ಆದಂತ ಹಿಡಿತವನ್ನ ಸಾಧಿಸಿರುವಂತ ನಾಯಕ. ಆದ್ರೆ ಈ ಒಂದು ತಂಡ ವಿಜಯಪುರಕ್ಕೆ ಹೋಗಲ್ಲ. ಮೀನ್ಸ್ ವಿಜಯಪುರಕ್ಕೆ basangouda patil yatnal ಅವರು ಕೂಡ ಹೋಗಲ್ಲ. ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ vijayendra ಅವರು ತಂಡವನ್ನ ಪ್ರಕಟ ಮಾಡಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮೊದಲ ತಂಡದಲ್ಲಿ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಅವರು ಬೆಳಗಾವಿಗೆ ಹೋಗಲ್ಲ. ಎರಡನೇ ತಂಡದಲ್ಲಿ basangouda patil yatnal ಅವರಿದ್ದಾರೆ, ಅವರು ವಿಜಯಪುರಕ್ಕೆ ಹೋಗಲ್ಲ. ಯಾಕೆ ಈ ರೀತಿಯಾಗಿ ಮಾಡಿರಬಹುದು? ಯಾಕೆ ಅಂತ ಅಂದ್ರೆ ಬಸನಗೌಡ ಪಾಟೀಲ್ ಅವರು ವಿಜಯಪು ವಿಜಯಪುರದಲ್ಲೇ ಹೋದ್ರೆ ಅಲ್ಲಿ ತಮ್ಮ ಬೆಂಬಲಿಗರೆಲ್ಲ ಬರ್ತಾರೆ, ಕೇವಲ ಬಸನಗೌಡ ಪಾಟೀಲ್ ಅವರಿಗೆ ಮಾತ್ರ ಜೈಕಾರ ಕೂಗ್ತಾರೆ. ಅದು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇದೆ, vijayendra ಅವರ ವಿರುದ್ಧ ಘೋಷಣೆ ಕೂಗುವಂತ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿನೇ ಪಕ್ಕಾ ಪ್ಲಾನ್ ಮಾಡಿ ಆಯಾ ನಾಯಕರ ಬಿಗಿ ಹಿಡಿತದಲ್ಲಿರುವಂತ ಜಿಲ್ಲೆಗಳನ್ನ ಬಿಟ್ಟು ಬೇರೆ ಜಿಲ್ಲೆಗಳನ್ನ ಅವರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಇದು vijayendra ಅವರ ಪಕ್ಕಾ ಪ್ಲಾನ್. ಆದ್ರೆ ಈ ಒಂದು ನಿರ್ಧಾರಕ್ಕೆ ಆ ಬಸನಗೌಡ ಪಾಟೀಲ್ ಅವರು ಒಪ್ಕೊಳ್ತಾರಾ ಅನ್ನೋದು ಈಗಿರುವಂತ ಒಂದು ಪ್ರಶ್ನೆ. ಇದ್ರ ಜೊತೆಗೆ ಇನ್ನೊಬ್ರು ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರು. ಅವರು ಕೂಡ ವಿಪಕ್ಷ ನಾಯಕರ ಸ್ಥಾನದಲ್ಲಿ, ಆಕಾಂಕ್ಷಿಗಳ ಸ್ಥಾನದಲ್ಲಿ ಮುಂಚೂಣಿಯಲ್ಲಿದ್ದಂಥವ್ರು. ಎಲ್ಲೋ ಒಂದ್ ಕಡೆ ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾಗಿದ್ದು ಶೋಭಾ ಕರಂದ್ಲಾಜೆ ಅವ್ರಿಗೂ ಕೂಡ ಇಷ್ಟ ಇಲ್ಲ ಅಂತ ಬಹಳಷ್ಟು ಬಾರಿ ಕೇಳಿ ಬರುವಂತ ಮಾತು. ಹಾಗಾಗಿ ಅವರು ಯಾವ ರೀತಿಯಾಗಿ ಒಂದು ತಂಡದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ ಅನ್ನೋದು ಕುತೂಹಲಕಾರಿ ವಿಚಾರ. ಏನು ತಂಡ ಮೂರು ಸದಸ್ಯರು ಯಾರ್ಯಾರು? ಅದರಲ್ಲೂ ಛಲವಾದಿ ನಾರಾಯಣಸ್ವಾಮಿ, ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತ ಛಲವಾದಿ ನಾರಾಯಣಸ್ವಾಮಿ ಅವರು ಈ ತಂಡದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಇದರಲ್ಲಿ ಡಿ ವಿ ಸದಾನಂದಗೌಡ ಇರ್ತಾರೆ, ಜೊತೆಗೆ ವಿ ಸೋಮಣ್ಣ, ಸಿ ಟಿ ರವಿ, ನಳಿನ್ ಕುಮಾರ್ ಕಟೀಲ್, ಅರವಿಂದ ಲಿಂಬಾವಳಿ, ಜೊತೆಗೆ S Muniswamy, Araga Jnanendra, B C Patil, Y A Narayana Swamy, Viveka Subbareddy, ಜೊತೆಗೆ ಸಂಚಾಲಕರಾಗಿ ವಿ ಸುನಿಲ್ ಕುಮಾರ್ ಇರ್ತಾರೆ. ಸಂಯೋಜಕರು ಅಶ್ವಥ್ ನಾರಾಯಣ್, ತಮ್ಮೇಶ್ ಗೌಡ, ಅಂಬಿಕಾ ಹುಲಿನಾಯ್ಕರ್. ಇಷ್ಟು ಜನ ಘಟಾನುಘಟಿ ನಾಯಕರು ಮೂರನೇ ಟೀಮ್ನಲ್ಲಿ ಇದ್ದಾರೆ. ಬಹಳ ಪ್ರಮುಖವಾಗಿ ಯಾರೆಲ್ಲ? ಡಿ ವಿ ಸದಾನಂದ ಗೌಡರು, ವಿ ಸೋಮಣ್ಣ, ಜೊತೆಗೆ ಸಿ ಟಿ ರವಿ, ನಳಿನ್ ಕುಮಾರ್ ಕಟೀಲ್, ಅರವಿಂದ ಲಿಂಬಾವಳಿ, ಆರಗ ಜ್ಞಾನೇಂದ್ರ. ಇಷ್ಟು ಘಟಾನುಘಟಿ ನಾಯಕರು ಮೂರನೇ ತಂಡದಲ್ಲಿ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇಲ್ಲಿ ದಲಿತ ನಾಯಕರ ನಡುವೆ ಸಮನ್ವಯದ ಕೊರತೆ ಇದೆ ಅನ್ನೋದು ಬಹಳ ಸ್ಪಷ್ಟ. ಒಂದು ಅರವಿಂದ ಲಿಂಬಾವಳಿ, ಮತ್ತೊಂದು ಈ ಒಂದು ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುವಂತ ಛಲವಾದಿ ನಾರಾಯಣ ಸ್ವಾಮಿ. ಇದು ಎಷ್ಟರ ಮಟ್ಟಿಗೆ ಕಾರ್ಯವನ್ನ ನಿರ್ವಹಿಸುತ್ತೆ ಈ ತಂಡ ಅನ್ನೋದು ಒಂದು ಪ್ರಶ್ನೆ. ಹಾಗಾದ್ರೆ ಇವರೆಲ್ಲ ಪ್ರವಾಸವನ್ನ ಕೈಗೊಳ್ಳಲಿರುವಂತ ಜಿಲ್ಲೆಗಳು ಯಾವ್ಯಾವು? ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಜೊತೆಗೆ ತುಮಕೂರು, ಮಧುಗಿರಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಮತ್ತು ಹುಬ್ಬಳ್ಳಿ. ಇಂಟ್ರೆಸ್ಟಿಂಗ್ಲಿ ವಿ ಸೋಮಣ್ಣ ಅಂತ ಅಂದ್ರೆ ತುಮಕೂರು, ಅವರು ಸಂಸದರೀಗ, ಮಂತ್ರಿಗಳು ಕೂಡ ಆಗಿದ್ದಾರೆ, ಕೇಂದ್ರ ಮಂತ್ರಿಗಳು. ಅವರಿಗೆ ತುಮಕೂರಿನ ಬಗ್ಗೆ ಗೊತ್ತು, ಅವರಿಗೆ ಎಲ್ಲೊಂದ್ ಕಡೆ ತುಮಕೂರು ಅಂತ ನಾವು ಅನ್ಬಹುದು. ಆದ್ರೆ ಉನ್ ಉಳಿದಂತ ನಾಯಕರಿದಾರಲ್ಲ, ಅವ್ರದ್ದು ಹೇಗ್ ಕತೆ? ಇಲ್ಲ, ರಾಮನಗರದವರು ಕೂಡ ಇಲ್ಲಿ ಕಡಿಮೆ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಡಿ ವಿ ಸದಾನಂದ ಗೌಡರು ಈ ಕಡೆ ಮಡಿಕೇರಿ ಈ ಕಡೆ ಎಲ್ಲ ಬರ್ತಾರೆ, V Somanna Tumakuru, C T Ravi Chikkamagaluru ಬರ್ತಾರೆ, ಇನ್ನು ನಳಿನ್ ಕುಮಾರ್ ಕಟೀಲ್ ಅವರು ದಕ್ಷಿಣ ಕನ್ನಡಕ್ಕೆ ಬರ್ತಾರೆ, ಅರವಿಂದ್ ಲಿಂಬಾವಳಿ ಅವರು ಇಲ್ಲಿ ಬೆಂಗಳೂರು, ಏನು ಹೀಗೆ ಆರಗ ಜ್ಞಾನೇಂದ್ರ ಅವರು ಶಿವಮೊಗ್ಗ. ಆದ್ರೆ ಅವರವರಿಗೆ ಇರುವಂತ ಜಿಲ್ಲೆಗಳಿಗೆ ಅವರನ್ನ ಹಾಕಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಹಾಗಾಗಿನೇ ಪಕ್ಕಾ ಪ್ಲಾನ್ ಮಾಡಿ vijayendra ಅವರು ಈ ಮೂರು ತಂಡಗಳನ್ನ ರಚನೆ ಮಾಡಿದ್ದಾರೆ. ವಕ್ಫ್ ವಿಚಾರ ಮೇಲ್ನೋಟಕ್ಕೆ ಇರಬಹುದು, ತನಿಖೆ ಇದೆಲ್ಲ ಓಕೆ, ಆದ್ರೆ ಬಿಜೆಪಿಯಲ್ಲಿರುವಂತ ಭಿನ್ನ ಮತದ ಬೇಗುದಿ ಇದೆಯಲ್ಲ, ಭಿನ್ನಾಭಿಪ್ರಾಯಗಳಿದಾವಲ್ಲ, ಇದನ್ನ ಎಲ್ಲವನ್ನೂ ಸರಿಪಡಿಸಿಕೊಂಡು ಹೇಗೆ ಈ ಮೂರು ತಂಡಗಳನ್ನ ನಡೆಸ್ತಾರೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ, ಭಿನ್ನಾಭಿಪ್ರಾಯ ಇಲ್ಲದೆ ಅನ್ನೋದೇ ಈಗಿರುವಂತ ಪ್ರಶ್ನೆ. ಎಸ್ಪೆಷಲಿ ರಮೇಶ್ ಜಾರಕಿಹೊಳಿ ಅವರನ್ನ ತಮ್ಮ ತಂಡದಲ್ಲಿ ಬಿ ವೈ vijayendra ಅವರು ಉಳಿಸ್ಕೊಂಡಿದ್ದಾರೆ, ಇದು ಇಂಟ್ರೆಸ್ಟಿಂಗ್ ವಿಚಾರ. ಆದ್ರೆ ಇನ್ನುಳಿದಂತ ನಾಯಕರೇನು ಬಿ ವೈ vijayendra ಅವರು ಹೇಳ್ದಂಗೆ ಕೇಳ್ತಾರೆ, ಆದ್ರೆ ರಮೇಶ್ ಜಾರಕಿಹೊಳಿ ಅವರು ಕೇಳಲ್ಲ. Because ಬಹಳ ಸ್ಪಷ್ಟ, ನಾನು ಯಾವುದೇ ಕಾರಣಕ್ಕೂ ಬಿ ವೈ vijayendra ಅವರ ನಾಯಕತ್ವವನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳಿಕೆ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಇನ್ನು ಮತ್ತೊಂದು ತಂಡದಲ್ಲಿ ಆ ಅಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿರುವಂತಹ ಎರಡನೇ ತಂಡದಲ್ಲಿ basangouda patil yatnal ಅವರಿದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ತಮ್ಮದೇ ಆದಂತ ಪ್ರತ್ಯೇಕ ತಂಡವನ್ನ ರಚನೆ ಮಾಡಿಕೊಂಡು ವಕ್ಫ್ ತನಿಖೆಗೆ ಮುಂದಾಗಿದ್ದಂತ basangouda patil yatnal ಅವರು ಈ ತಂಡವನ್ನ ಒಪ್ಕೊಳ್ತಾರಾ ಅದು ಗೊತ್ತಿಲ್ಲ. ಆದ್ರೆ ಫೈನಲಿ ಏನ್ ಬೇಕಾದ್ರೂ ಆಗ್ಬಹುದು. ಅಕಸ್ಮಾತ್ ಆಗಿ ಈ vijayendra ಅವರು ರಚನೆ ಮಾಡಿರುವಂತ ಮೂರು ತಂಡಗಳಲ್ಲಿ ಓಕೆ ನಾವು ಹೋಗ್ಬಿಡೋಣ, ಕಾರ್ಯಾಚರಣೆ ನಡೆಸ್ಬಿಡೋಣ, ತನಿಖೆ ಮಾಡೋಣ ಅಂತ ಹೇಳಿ ಹೊರಟ್ರೆ ಅಲ್ಲಿಗೆ basangouda patil yatnal, Ramesh Jarkiholi ಇಬ್ರು ಕೂಡ B Y Vijayendra ಅವರ ನಾಯಕತ್ವವನ್ನ ಒಪ್ಕೊಂಡಂಗಾಗುತ್ತೆ ಅಲ್ವಾ? ಇಬ್ರು ಕೂಡ ಬಿ ವೈ ವಿಜಯೇಂದ್ರ ಅವರನ್ನ ಒಪ್ಕೊಳ್ಳೋದಿಲ್ಲ. ಆದ್ರೆ ಅಕಸ್ಮಾತ್ ಆಗಿ ಈ ತಂಡಗಳನ್ನ ಒಪ್ಕೊಂಡು ಅವರು ತನಿಖೆಗೆ ಹೋಗ್ಬಿಟ್ರೆ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನ ಒಪ್ಕೊಂಡಂಗಾಗುತ್ತೆ. ಅಕಸ್ಮಾತ್ ಆಗಿ ಆಗೋದೇ ಇಲ್ಲ, ನಾವು ಈ ತಂಡಗಳ ಭಾಗ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ರೆ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಯಾವ ರೀತಿಯಾದಂತಹ ತೀರ್ಮಾನವನ್ನ basangouda patil yatnal ಮತ್ತು ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ ಅವರು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಈ ಒಂದು ತಂಡಗಳ ರಚನೆಯಲ್ಲಿ ಬಹುಪಾಲು ಬಿ ವೈ ವಿಜಯೇಂದ್ರ ಅವರು ಬಹಳ ತಂತ್ರಗಾರಿಕೆಯನ್ನ ಮಾಡಿ, ಬಹಳ ಪ್ಲಾನ್ ಮಾಡಿ, ಸಿಕ್ಕಾಪಟ್ಟೆ ಯೋಚನೆ ಮಾಡಿ ತಂಡಗಳನ್ನ ರಚನೆ ಮಾಡಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಅದು ಈ ಮೂರು ತಂಡಗಳನ್ನ ರಚನೆ ಮಾಡಲಾಗಿದೆ, ಬಿ ವೈ ವಿಜಯೇಂದ್ರ ಅವರು ರಚನೆ ಮಾಡಿದ್ದಾರೆ. ಆದ್ರೆ ಪ್ರತಾಪ್ ಸಿಂಹ ಅವರು ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಯುವ ನಾಯಕ ಅಂತ ಬೇರೆ ಕರೆಸ್ಕೊಳ್ತಾರೆ, ಮಾಜಿ ಸಂಸದರು. ಪ್ರತಾಪ ಸಿಂಹ ಅವರ ಹೆಸರನ್ನ ಕೈ ಬಿಡಲಾಗಿದೆ ಅಥವಾ ಇಲ್ಲ, ಪ್ರತಾಪ್ ಸಿಂಹ ಅವರನ್ನ ಕಡೆಗಣಿಸಲಾಗಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೋಚರ ಆಗ್ತಾ ಇದೆ. ಹಾಗಾದ್ರೆ ಮೂರೂ ತಂಡಗಳಿಗೂ ಕೂಡ ಇವರನ್ನ ಸೇರಿಸಿಕೊಂಡಿಲ್ಲ ಅಂತ ಅಂದ್ರೆ ಪ್ರತಾಪ್ ಸಿಂಹ ಯಾರು? ಬಿಜೆಪಿಯ ಕಟ್ಟಾಳು ಅಂತ ಹೇಳ್ಕೊಳ್ತಾರೆ, ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳ್ಕೊಳ್ತಾರೆ ಪ್ರತಾಪ್ ಸಿಂಹ ಅವರು. ಆದ್ರೆ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಮೂರು ತಂಡಗಳನ್ನ ರಚನೆ ಮಾಡಿರುವಂತಹ ಸಂದರ್ಭದಲ್ಲಿ ಈ ಮೂರು ತಂಡಗಳಲ್ಲೂ ಕೂಡ ಘಟಾನುಘಟಿ ನಾಯಕರಿದ್ದಾರೆ, ಬಿಜೆಪಿ ನಾಯಕರು. ಪ್ರತಾಪ ಸಿಂಹ ಅವರ ಹೆಸರು ಕಾಣಿಸ್ತಾ ಇಲ್ಲ ಎಲ್ಲೂ ಕೂಡ, ಸಂಚಾಲಕರಾಗಿಯೂ ಕೂಡ ಇಲ್ಲ, ಸದಸ್ಯರ ಒಂದು ಟೀಮ್ನಲ್ಲೂ ಕೂಡ ಇಲ್ಲ, ಸಂಯೋಜಕರ ಟೀಮ್ನಲ್ಲೂ ಕೂಡ ಇಲ್ಲ. ಹಾಗಾದ್ರೆ ಪ್ರತಾಪ್ ಸಿಂಹ ಅವರನ್ನ ಬಿಜೆಪಿ ಸಂಪೂರ್ಣವಾಗಿ ಕಡೆಗಣಿಸಿ ಬಿಡ್ತಾ ಅನ್ನೋ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.